Hi all, welcome to namma KPSC. This is Dheeraj, banking faculty. So today we'll see what are the profit loss questions we get in bank or the basics of those things. Yes, let's get into it. Here we have the question. The cost price of calculator is 5,000 and he loses 25%. Find his selling price. Okay. First ಅವ್ರು ಏನ್ ಕೊಟ್ಟಿದ್ದಾರೆ ನೋಡಬೇಕು. 5,000 ಏನಿತ್ತು? 5,000 is what? Cost price. The cost price of calculator 5,000 rupees ಆಗಿದೆ. He loses 25%. Loss ಆಗಿದೆ ಅವನಿಗೆ ಎಷ್ಟು? 25%. 25% loss ಆಗಿದೆ. ಸೊ ಅವನು ಎಷ್ಟಕ್ಕೆ ಮಾರಿದ ನಂಗಂದ್ರೆ, ಸೊ ಲಾಸ್ ಆಗಿದೆ ಅಂದ್ರೆ ಏನು? 5,000ಗಿನ ಕಡಿಮೆನೆ ಮಾರಿರ್ತಾನೆ, correct? As a terms of percentage ನೋಡೋಣ. ಯಾವಾಗಲೂ ಪರ್ಸೆಂಟೇಜ್ ಮಾತಾಡ್ತಾ ಇರೋದು ಏನ್ರ ಬಗ್ಗೆ? 100 ಬಗ್ಗೆ. ಅಂದ್ರೆ 100 ರುಪೀಸ್ ಒಂದು ಪ್ರಾಡಕ್ಟ್ ಇದೆ, ಅವನು 25 ಲಾಸ್ ಆಗಿದೆ. ಸೊ ಇದು Cost Price ಬಂದು ಅವನಿಗೆ ಇದು ಕನ್ವರ್ಟ್ ಮಾಡಿದಾಗ 100 ರುಪೀಸ್ ಇದೆ, ಲಾಸ್ ಆಯ್ತು 25. Selling Price ಏನಿರುತ್ತೆ? 75. 100 ಕಂಪೇರ್ ಮಾಡಿದ್ರೆ 100 ರುಪೀಸ್ ಇದ್ರೆ ಒಂದು 25 ಲಾಸ್ ಆಯ್ತು, 75 ರುಪೀಸ್ ಮಾರಿರ್ತಾನೆ. 100ಗೆ ಏನಾದ್ರು Cost Price ಇದ್ರೆ. ಅದೇ 5,000 ಇದ್ರೆ ಏನ್ ಮಾರಿರ್ತಾನೆ? ಸೊ ಇಲ್ಲಿ ನಮ್ ಇದು ಪರ್ಸೆಂಟೇಜ್ ಪ್ರಕಾರ 100 is the cost price. ಆ 100 ಅವ್ರು ಕೊಟ್ಟಿರೋ ಪ್ರಕಾರ ಏನು? 5,000 ಕಂಪೇರ್ ಮಾಡ್ತಾ ಇದೀವಿ. ನಮಗ್ ಕೇಳ್ತಾ ಇರೋದವ್ರು Selling Price ಏನು, ವ್ಯಾಲ್ಯೂ ಆಫ್ 75 ಏನು. ಸೊ ಜಸ್ಟ್ ಕ್ರಾಸ್ ಮಲ್ಟಿಪ್ಲೈ ಅಥವಾ ಅಲ್ಲೇ ಕ್ಯಾನ್ಸಲ್ ಮಾಡ್ಬೋದು. 75 into 5,000 whole thing divided by 100. So 75 into 5,000 whole thing divided by 100. So ಅವ್ರು ಕೇಳ್ತಾ ಇರೋದು find his selling price. So 2 zeros, 2 zeros cancel. So 7 into 5 is 35. 7 3 okay, wait. So this is 0. 5 5 times is 25. 5 7 times is 35 and 3750. So 3750 is what selling price. Cost price ಏನಿದೆ? 5,000. ಅವನಿಗೆ ಲಾಸ್ ಆಗಿರೋ ಅಮೌಂಟ್ ಎಷ್ಟು? 1,250. ಬಟ್ ಅವ್ರು ಕೇಳ್ತಾ ಇರೋದು ಅವ್ನ Selling Price ಏನು ಅಂತ. Find the selling price. So option C, we have this 3750 as correct answer. Next, selling price of an article is rupees 2,220 and the percent profit earned is 20%. What is the cost price of the article? So 2,220 rupees ಇದೆ. ಇದು ಬಂದು ನಮಗೆ Selling Price. ಹಳೆದಲ್ಲಿ ಏನಿತ್ತು? It was cost price. Now it is directly selling price. ಅವನಿಗೇನಾಗಿದೆ? Profit ಆಗಿದೆ. ಪ್ರಾಫಿಟ್ ಅಂದ್ರೆ ಏನು? ಕಾಸ್ಟ್ ಪ್ರೈಸ್ಗಿನ್ನ ಜಾಸ್ತಿ ಬಂದಿರೋದು. ಎಷ್ಟು ಪರ್ಸೆಂಟ್? 20%.
ಈಗ ನೋಡಿ, 20% ಅಂತ ಮಾತಾಡ್ತಿದ್ದಾರೆ ಅಂದ್ರೆ it's of 100, which means 100 rupees ಒಂದು Cost Price ಇದ್ರೆ 20 ರುಪೀಸ್ ಪ್ರಾಫಿಟ್ ಬರುತ್ತೆ. ಸೊ 120ಗೆ ಮಾರ್ತಾನೆ. This is what ಆ 20% ಅನ್ನೋದು ಇದನ್ನ ಇಂಡಿಕೇಟ್ ಮಾಡ್ತಾ ಇದೆ. ಇದು ಯಾವಾಗ 100 ಕಂಪೇರ್ ಮಾಡಿದಾಗ ನಮ್ಮ ಹತ್ರ ಒರಿಜಿನಲ್ ಆಗಿ ವ್ಯಾಲ್ಯೂಸ್ ಇದೆ, will compare that. ನಮಗೆ ಕೊಟ್ಟಿರೋ ವ್ಯಾಲ್ಯೂನು 2220, it is a selling price, but according to this 120 is the selling price, so which is 2220. ಅವ್ರು ಕೇಳ್ತಾ ಇರೋದು what is the cost price, 100 value ಎಷ್ಟು ಅಂತ. ಸೊ ನೋಡಿ, ಇಲ್ಲೊಂದು zero, this zero cancels, 2 6 times, 2 5 times, 6 3 times is 18, 6 7 times is 42, 0, 5 7 times 35, 5 3 times 15 and 1. So 1850 is what the cost price of that article. By selling at 2220, this fellow earned 20% profit. So 1850, which is option D. Next, a man sold two chairs at 1200 each. One he gained 20% profit and the other he lost 20%. So he gains or loses in the whole transaction is option 1%, 2%, 4%, 1%, no profit, no gain. So 1200 ಗೆ ಎರಡು ಚೇರನ್ನು ಸೇಲ್ ಮಾಡ್ತಾನೆ, ಒಂದರಿಂದ 20% ಪ್ರಾಫಿಟ್, ಇನ್ನೊಂದರಿಂದ 20% ಲಾಸ್. ಸೊ ಅವನಿಗೆ ಏನ್ ಸಿಕ್ತು? ಮೋಸ್ಟ್ ಆಫ್ the time ಇದು ನೋಡಿದ ತಕ್ಷಣ ನೋ ಪ್ರಾಫಿಟ್ ನೋ ಗೇನ್ ಅಂತ ಹೇಳ್ತಾರೆ. ರಾಂಗ್, ಅಬ್ಸಲ್ಯೂಟ್ಲಿ ರಾಂಗ್. ಯಾಕಂದ್ರೆ ಅಲ್ಲಿ ಕೊಟ್ಟಿರೋದು Selling Price, Cost Price ಒಂದೇ ಆಗಿದ್ರೆ ಓಕೆ, ಇಲ್ಲಿ 20 ರುಪೀಸ್ ಬಂತು, ಅಲ್ಲಿ 20 ರುಪೀಸ್ ಹೋಯ್ತು, nothing. But here it is selling price. Let's say this is chair 1, 1200 ಮಾರಿದ್ದಾನೆ, chair 2ನು 1200ಗೆ ಮಾರಿದ್ದಾನೆ. ಸೊ ಇಷ್ಟು ಎರಡನ್ನು ಸೇರಿ ಅವನು 2400 ರುಪೀಸ್ಗೆ ಮಾರಿದ್ದಾನೆ. ಫಸ್ಟ್ ನಮಗೆ Cost Price ಗೊತ್ತಾಗಬೇಕು. ಇದು 20% ಪ್ರಾಫಿಟ್, ಇದು 20% ಲಾಸ್. ಇದರ ಅರ್ಥ ಏನು? 100 ರುಪೀಸ್ Cost Price ಇದ್ರೆ 20 ರುಪೀಸ್ ಜಾಸ್ತಿ ಮಾರಿ 120ಗೆ ಮಾರಿರ್ತಾನೆ. ಅದೇ ಇಲ್ಲಿ 100 ರುಪೀಸ್ ಇದ್ರೆ 20 ರುಪೀಸ್ ಕಡಿಮೆ ಕೊಟ್ಟು 80 ರುಪೀಸ್ ಮಾಡಿರ್ತಾನೆ. Cost Price ತಿಳ್ಕೊಳ್ಳೋಣ. ಸೊ ನಮ್ಮ ಹತ್ರ ಏನಿದು Selling Price, ಇದ್ರ ಪ್ರಕಾರ 120 is 1200. What is 100? So 0 0 12 12 cancel. So 1 0 0 0 non 0.
ಫಸ್ಟ್ ಆರ್ಟಿಕಲ್ದು 10,000 rupees profit, I mean cost price. Second ನೋಡೋಣ. So here selling price is 80 ಇದ್ರ ಪ್ರಕಾರ. So that is 1200. ಹಂಗಾದ್ರೆ Cost Price ಬೇಕು, 100 ಅಂದ್ರೆ ಎಷ್ಟು? So 0 0 cancel, 2 4 times, 2 5 times, 5 1 4 1 times, 4 3 times, 300 into 5 is 1500. ಇದೇನು Cost Price of ಎರಡನೇ ಚೇರ್. ಸೊ ನಾವು 1000 plus 1500 is 2500. ಅವನು ಕಾಸ್ಟ್ ಆಗ್ತಾ ಇರೋದು 2500. ಅವ್ನು ಸೇಲ್ ಮಾಡಿರೋದು ಎರಡರಿಂದಾನು ಬಂದಿರೋದು 2400. ಅವನಿಗೆ ಪ್ರಾಫಿಟ್ ಆಯ್ತಾ, ಲಾಸ್ ಆಯ್ತಾ? ಲಾಸ್ ಎಷ್ಟು? 100 rupees upon 2500. 2500 ಮೇಲೆ ಅವನಿಗೆ 100 ರೂಪಾಯಿ ಲಾಸ್ ಆಗಿದೆ. ಆ ಲಾಸ್ ಪರ್ಸೆಂಟ್ ಎಷ್ಟು ಅಂತ ಫೈಂಡ್ ಔಟ್ ಮಾಡಬೇಕು. So see, 0 0 cancel, 25 1 times, 25 4 times. Overall ಅವನಿಗೆ 4% ಲಾಸ್ ಆಗಿದೆ in that whole transaction, because 2500 ಅವ್ನಿಗೆ ಎರಡು ಚೇರಿಂದನೂ ಕಾಸ್ಟ್ ಆಗ್ತಾ ಇರೋದು, ಎರಡನ್ನು ಒಂದೇ ರೇಟಿಗೆ ಮಾರಿದಾನೆ, which is 2400. 100 rupees loss ಅಲ್ಲಿ ಮಾರಿದಾನೆ. ಮನಿ ಪ್ರಕಾರ 100 ರುಪೀಸ್ ಲಾಸು, ಪರ್ಸೆಂಟೇಜ್ ಪ್ರಕಾರ it is 4%. Next, books bought at price from 150 to 300 are sold at price ranging from 250 to 350. What is the greatest possible profit that might be made in selling 15 books? So ಇದೊಂಥರ ಕಾನ್ಸೆಪ್ಟ್ ಬೇಸ್ಡ್ ಕ್ವೆಶನ್. ಸೊ ಅವ್ನಿಗೆ ಹೈಯೆಸ್ಟ್ ಪ್ರಾಫಿಟ್ ಬರಬೇಕು ಅಂದ್ರೆ ಯಾವಾಗ, ನಮ್ಗೆ ಯಾವಾಗ ಹೈಯೆಸ್ಟ್ ಪ್ರಾಫಿಟ್ ಬರಬೇಕು? ಬರ್ಬೋದು. ನಾನು ತಗೊಳ್ಳುವಾಗ ತುಂಬಾ ಕಡಿಮೆ ದುಡ್ಡಲ್ಲಿ ತಂದಿರ್ಬೇಕು. ಹೋಲ್ಸೇಲ್ ಅಲ್ಲಿ ತುಂಬಾ ಕಡಿಮೆಗೆ, ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆಗೆ ತಂದು, ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಜಾಸ್ತಿಗೆ ಮಾರಿದ್ರೆ we will get that good price or good profit. ಕಡಿಮೆ ಅಂದ್ರೆ ನಾನು ಎಷ್ಟಕ್ಕೆ ತರ್ಬೋದು? 150 ರುಪೀಸ್ಗೆ ತಂದ್ಬಿಟ್ಟು ಜಾಸ್ತಿ ಎಷ್ಟಕ್ಕೆ ಮಾರ್ಬೋದು? 250 ರುಪೀಸ್ಗೆ, ಕರೆಕ್ಟ್? ಸೊ ಎಷ್ಟು ಮ್ಯಾಕ್ಸಿಮಮ್ ಪ್ರಾಫಿಟ್ ಮಾಡ್ಬೋದು ಅಂತ. ಸೊ 150ಗೆ ತಂದೆ Cost Price, ಕರೆಕ್ಟ್? ಒಂದ್ ಬುಕ್ನ 150ಗೆ ತಂದೆ, Selling Price ಎಷ್ಟು? ಮ್ಯಾಕ್ಸಿಮಮ್ 350ಗೆ ಮಾರ್ಬೋದು. ಸೊ ಇಲ್ಲೇ ನನಗೆ ಜಾಸ್ತಿ ಪ್ರಾಫಿಟ್ ಸಿಗೋದು, ಕರೆಕ್ಟ್? 150ಗೆ ತಂದು 350ಗೆ ಮಾರಿದ್ರೆ, so there is what we get the maximum profit. Suppose ನಾನೇನಾದರೂ 150ಗೆ 300ಗೆ ತಂದ್ಬಿಟ್ಟು 350ಗೆ ಮಾರಿದ್ರೆ ಬರೀ 50 ರುಪೀಸ್ ಸಿಗತ್ತೆ. ಸೊ ಕಡಿಮೆಯಲ್ಲಿ ತರಬೇಕು, 150 ಮ್ಯಾಕ್ಸಿಮಮ್ ಪ್ರೈಸಲ್ಲಿ ಮಾರಬೇಕು. ಅವಾಗಲೇ ನನಗೆ maximum or greatest possible profit ಬರಕ್ ಸಾಧ್ಯ. ಸೊ ಅವಾಗ ನನಗೆ ಎಷ್ಟು ರುಪೀಸ್ ಪ್ರಾಫಿಟ್ ಬರುತ್ತೆ ಇಲ್ಲಿಂದ ಇಲ್ಲಿಗೆ? 200 ರುಪೀಸ್ ಪ್ರಾಫಿಟ್ ಬರುತ್ತೆ. 150 ತಂದು 350ಗೆ ಮಾರಿದ್ರೆ 200 ರುಪೀಸ್ ಪ್ರಾಫಿಟ್ ಬರುತ್ತೆ. ಬಟ್ ಅವರು ಕರೆಕ್ಟಾಗಿ ಎಷ್ಟು ಬುಕ್ಸ್ ಅಂತಾನು ಹೇಳಿದ್ದಾರೆ, 15 ಬುಕ್ಸ್. ಒಂದ್ ಬುಕ್ಗೆ 200 ಪ್ರಾಫಿಟ್ ಅಂದ್ರೆ 15 ಬುಕ್ಗೆ ಎಷ್ಟು? 15 into 2 is 30, followed by the 2 zeros, 3000 rupees.
So 3,000 rupees is what the profit he makes. He can make maximum. ಮಾಡೋಕ್ಕಾಗೋದು 15 ಬುಕ್ಕಿಂದ 3,000 ಅಷ್ಟೇ. 3,000ಕ್ಕಿಂತ ಜಾಸ್ತಿ ಮಾಡೋಕ್ಕಾಗಲ್ಲ ಈ ಪ್ರೈಸ್ ರೇಂಜ್ ಅಲ್ಲಿ. So this is the maximum possible profit he can make in those.